Hey, what's up guys, ಹೇಗಿದ್ದೀರಾ? Hope you guys doing great. So guys, recent media ರಿಪೋರ್ಟ್ಗಳ ಪ್ರಕಾರ ವರ್ಲ್ಡ್ ವೈಡ್ ನಲ್ಲಿ ಸರಿಸುಮಾರು 16 ಬಿಲಿಯನ್ ಲಾಗಿನ್ ಕ್ರೆಡೆನ್ಷಿಯಲ್ ಲೀಕ್ ಆಗಿದೆ ಅಂತ ಹೇಳಲಾಗ್ತಾ ಇದೆ. 16 ಬಿಲಿಯನ್ ಅಂದ್ರೆ ಲೈಕ್ ಏನೋ ಪಾಸ್ವರ್ಡ್ಸ್, ನಿಮ್ಮ ಸೋಷಿಯಲ್ ಮೀಡಿಯಾ ಅಕೌಂಟ್ಸ್ಗಳ ಪಾಸ್ವರ್ಡ್ಸ್ ಏನಿರುತ್ತೆ ಅದು ಲೀಕ್ ಆಗಿದೆ ಅಂತ ಹೇಳಲಾಗ್ತಾ ಇದೆ. 16 ಬಿಲಿಯನ್ ಪೂರಾ ವರ್ಲ್ಡ್ ವೈಡ್ ನಲ್ಲಿ.
ಸೊ 16 ಬಿಲಿಯನ್ ಲಾಗಿನ್ ಕ್ರೆಡೆನ್ಷಿಯಲ್ ಏನಿದೆ ಅದು ಲೀಕ್ ಆಗಿರಲಿ ಅಥವಾ ಈ ಒಂದು ವರದಿ ಸುಳ್ಳೇ ಆಗಿರಲಿ, ಆದರೂ ಕೂಡ ನಾವು ನಮ್ಮ ಮುನ್ನೆಚ್ಚರಿಕೆಯನ್ನು ಯಾವ ರೀತಿ ವಹಿಸಬೇಕು ಮತ್ತು
ಈ ವಿಡಿಯೋದಲ್ಲಿ ನಾನು ನಿಮಗೆ ತುಂಬಾ ಇಂಪಾರ್ಟೆಂಟ್ ಮಾಹಿತಿಯನ್ನು ಹೇಳ್ಕೊಡ್ತಾ ಇದ್ದೀನಿ. ಅದೇನು ಅಂತಂದ್ರೆ, ನಿಮ್ಮ ಅಕೌಂಟ್ ಆಲ್ರೆಡಿ ಹ್ಯಾಕ್ ಆಗಿದೆಯಾ ಹೇಗೆ ಗೊತ್ತಾಗುತ್ತೆ, ಆ್ಯಂಡ್ ಅದ್ರ ಜೊತೆಗೆ ನೀವು ಇನ್ನೂ ಪಾಸ್ವರ್ಡ್ಸ್ಗಳನ್ನ ನೀವು ಚೇಂಜ್ ಮಾಡಿಲ್ಲ ಅಂತಂದ್ರೆ ನಿಮ್ಮ ಅಕೌಂಟ್ಸ್ಗಳದ್ದು, ಸೋಷಿಯಲ್ ಮೀಡಿಯಾ ಅಕೌಂಟ್ಸ್ಗಳಾಗಿರಲಿ ಅಥವಾ ಇನ್ನಿತರೆ ಯಾವುದೇ ಒಂದು ಪಾಸ್ವರ್ಡ್ ಆಗಿರಲಿ, ಸೊ ತಕ್ಷಣವೇ ನೀವು ಪಾಸ್ವರ್ಡನ್ನು ಬದಲಿಸಬೇಕು. ಸೊ ಆ್ಯಂಡ್ ಅದ್ರ ಜೊತೆಗೆ ಇನ್ನೇನು ಅಂತಂದ್ರೆ, ಯಾವ ರೀತಿ ಪಾಸ್ವರ್ಡು ಸ್ಟ್ರಾಂಗ್ ಆಗಿರುತ್ತೆ, ಯಾವ ರೀತಿ ಪಾಸ್ವರ್ಡ್ ಇದ್ದರೆ ನಿಮಗೆ ನಿಮ್ಮ ಅಕೌಂಟು ಹ್ಯಾಕ್ ಆಗೋದು ತುಂಬಾನೇ ಕಡಿಮೆ ಚಾನ್ಸ್ ಇರುತ್ತೆ, ಯಾವ ರೀತಿ ಪಾಸ್ವರ್ಡ್ ನಾವು ಹಾಕಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ ಹೇಳ್ಕೊಡ್ತಾ ಇದ್ದೀನಿ. ಆ್ಯಂಡ್ ಈ ವಿಡಿಯೋನ ಎಂಡ್ವರೆಗೂ ನೋಡ್ತಾ ಇರಿ ಗೈಸ್. ಗೈಸ್, ಮೊದಲು ನಿಮ್ಮ ಅಕೌಂಟ್ ಹ್ಯಾಕ್ ಆಗಿದೆಯಾ ಅಂತ ಹೇಗೆ ಗೊತ್ತಾಗುತ್ತೆ ಅಂದರೆ, ನಿಮಗೆ 2-3 ಸೂಚನೆಗಳು ನಿಮಗೆ ನಿಮ್ಮ ಅಕೌಂಟ್ ನಿಮ್ಮ ಮೊಬೈಲಲ್ಲಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಒಂದೇದು ಏನು ಅಂತಂದ್ರೆ, ಅಚಾನಕ್ ಆಗಿ ಅಂದ್ರೆ ನಿಮ್ಮ ಒಂದು ಅಕೌಂಟ್ ಏನಿರುತ್ತೆ, ಸೋಷಿಯಲ್ ಮೀಡಿಯಾ ಅಕೌಂಟ್ಸ್ ಆಗಿರಲಿ, ಯಾವುದೇ ಆಗಿರಲಿ, ಲೈಕ್ ಇನ್ನು ಯೂಟ್ಯೂಬ್ ಆಗಿರಲಿ, ಇನ್ಸ್ಟಾಗ್ರಾಮ್ ಆಗಿರಲಿ, ಫೇಸ್ಬುಕ್ ಆಗಿರಲಿ, ಈ ಥರ ಯಾವುದೇ ಸೋಷಿಯಲ್ ಮೀಡಿಯಾ ಅಕೌಂಟ್ಸ್ಗಳಾಗಿರಲಿ, ಸೊ ಅದೇನಾಗುತ್ತೆ, ಆಟೋಮೆಟಿಕ್ ಆಗಿ ಲಾಗೌಟ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಆಟೋಮೆಟಿಕ್ ಆಗಿ ಲಾಗೌಟ್ ಆಗಿರುತ್ತೆ. ಅಂದ್ರೆ ನೀವು ಲಾಗಿನ್ ಅಲ್ಲೇ ಇರ್ತೀರಾ, ಸೊ ಆಟೋಮೆಟಿಕ್ ಆಗಿ ಲಾಗಿನ್ ಆಗುತ್ತೆ. ಅದು ಒಂದು ಸ್ಟೆಪ್. ಸೆಕೆಂಡ್ ಬಂದ್ಬಿಟ್ಟು ಇಮೇಲು ಅಥವಾ ಫೋನ್ ನಂಬರ್ಗೆ ಅನಾಮಿಕವಾಗಿ OTPs ಬರಕ್ಕೆ ಸ್ಟಾರ್ಟ್ ಆಗುತ್ತೆ. ಇನ್ನಿತರ ಯಾವ್ದಾದ್ರು OTPs ಬರಕ್ಕೆ ಸ್ಟಾರ್ಟ್ ಆಗುತ್ತೆ ನಿಮ್ಮ ಒಂದು ಅಕೌಂಟ್ಗೆ. ಇನ್ನು ಪಾಸ್ವರ್ಡ್ ಅಂದ್ರೆ ನೀವೇನು ಒಂದ್ಸರಿ ಲಾಗೌಟ್ ಆಯ್ತು ಅಂದ್ರೆ ತಿರ್ಗಾ ನೀವು ಪಾಸ್ವರ್ಡ್ ಹಾಕಕ್ ಹೋದ್ರೆ, ನೀವೇನು ಆಲ್ರೆಡಿ ಪಾಸ್ವರ್ಡ್ ಏನು ಸೆಟ್ ಮಾಡಿರ್ತೀರ, ಆ ಪಾಸ್ವರ್ಡ್ ಹಾಕಿ ತಿರ್ಗಾ ಲಾಗಿನ್ ಮಾಡಕ್ ನೋಡಿದ್ರೆ ನಿಮಗೆ ಏನೋ ರಾಂಗ್ ಪಾಸ್ವರ್ಡ್ ಅಂತ ಹೇಳಲಾಗುತ್ತೆ, ರೈಟ್? ನೋ ಫಾರ್ಗೆಟ್ ಪಾಸ್ವರ್ಡ್ ಅಂತ ಬರ್ಲಕ್ ಸ್ಟಾರ್ಟ್ ಆಗುತ್ತೆ. ಸೊ ಅಂದ್ರೆ ಅದರ ಮೀನಿಂಗ್ ಏನು ಅಂತಂದ್ರೆ, ಅದೊಂದು ವಾರ್ನಿಂಗ್ ಬೆಲ್ ಅಂತಾನೆ ನಿಮ್ಗೆ ಹೇಳ್ಬೋದು. ನಿಮ್ಮ ಅಕೌಂಟು ಆಲ್ರೆಡಿ ಹ್ಯಾಕ್ ಅಥವಾ ಆಗಿದೆ ಅಥವಾ ಆಗೋದಿದೆ ಅನ್ನೋದು ಅದು ವಾರ್ನಿಂಗ್ ಬೆಲ್ ಅಂತಾನೆ ಹೇಳ್ಬೇಕು, ರೈಟ್? ಸೊ ಅದೇ ಕಾರಣಕ್ಕಾಗಿ ನಾವು ಪಾಸ್ವರ್ಡ್ ಅನ್ನ ಬದಲಾಯಿಸಬೇಕಾಗುತ್ತೆ. ಸೊ ಪಾಸ್ವರ್ಡ್ ಅನ್ನ ಯಾಕೆ ಬದಲಾಯಿಸಬೇಕು ಅಂತಂದ್ರೆ, ಸೊ ಇವಾಗ ನೀವು ನೋಡ್ಬೋದು, ನಾವೇನ್ ಮಾಡ್ತೀವಿ ಅಂತಂದ್ರೆ ಇತ್ತೀಚಿನ ದಿನಗಳಲ್ಲಿ ಎಲ್ಲ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳಿಗಾಗಿರ್ಲಿ, ಅಂದ್ರೆ ಪ್ರತಿಯೊಂದಕ್ಕೂ ನಮ್ಮ ಅಕೌಂಟ್, ಫೈನಾನ್ಷಿಯಲ್ ಅಕೌಂಟ್ ಇಂದ ಹಿಡಿದ್ಬಿಟ್ಟು ಸೋಷಿಯಲ್ ಮೀಡಿಯಾ ಅಕೌಂಟ್ಗಳಾಗಿರ್ಲಿ, ಎಲ್ಲ ಅಕೌಂಟ್ಗೂ ನಾವು ಒಂದೇ ಪಾಸ್ವರ್ಡ್ ಅನ್ನ ಇಟ್ಕೊಂಡಿರ್ತೀವಿ. ಒಂದೇ ಪಾಸ್ವರ್ಡು ಇಲ್ಲ ಅಥವಾ ಒಂದು ಎರಡು ಕ್ರೆಡೆನ್ಷಿಯಲ್ ಚೇಂಜ್ ಮಾಡ್ಬಿಟ್ಟು ಅದರಲ್ಲಿ ಕ್ಯಾರೆಕ್ಟರ್ನ ಚೇಂಜ್ ಮಾಡಿಬಿಟ್ಟು ಅದೇನ ಇಟ್ಕೊಂಡಿರ್ತೀವಿ. ಯಾಕಂತಂದರೆ ಅದು ನಮಗೆ ಜ್ಞಾಪಕ ಇಟ್ಕೊಳ್ಳೋಕ್ಕೆ ಈಸಿ ಆಗಿರುತ್ತೆ. ಇಲ್ಲ ಅಂತಂದರೆ ಪ್ರತಿಯೊಂದು ಅಕೌಂಟ್ಗೂ ಬೇರೆ ಬೇರೆ ಹಾಕೊಂಡ್ರೆ ನಿಮಗೆ ನೆನಪಿನಲ್ಲಿ ಇಟ್ಕೊಳ್ಳೋದು, ತಿರ್ಗಾ ಲಾಗಿನ್ ಮಾಡೋಕ್ಕೆ ಅದು ತುಂಬಾ ಕಷ್ಟ ಅಂದ್ಬಿಟ್ಟು ನಾವು ಈಸಿ ಆಗಿರುತ್ತೆ ಅಂದ್ಬಿಟ್ಟು ಎಲ್ಲ ಸೋಷಿಯಲ್ ಮೀಡಿಯಾ ಅಕೌಂಟ್ಸ್ಗಳು ಕೂಡ ಅದು ಒಂದೇ ಪಾಸ್ವರ್ಡನ್ನು ಇಟ್ಕೊಂಡಿರ್ತೀವಿ. ಸೊ ಇಂಥ ಸಮಯದಲ್ಲಿ ಏನಾಗುತ್ತೆ ಅಂದರೆ, ಒಂದು ಅಕೌಂಟ್ ಹ್ಯಾಕ್ ಆಯಿತು ಅಂತಂದರೆ, ಲೈಕ್ ಏನೋ ಫಾರ್ ಎಕ್ಸಾಂಪಲ್ ಒಂದು ಅಕೌಂಟ್ ಹ್ಯಾಕ್ ಆಯಿತು ಅಂತಂದರೆ, ನಾವು ಎಲ್ಲ ಅಕೌಂಟ್ಸ್ಗಳು ಕೂಡ ಒಂದೇ ಪಾಸ್ವರ್ಡ್ ಇಟ್ಕೊಂಡಿದ್ದೇವೆ ಅಂತಂದರೆ ಎಲ್ಲ ಅಕೌಂಟ್ಸ್ಗಳು ಕೂಡ ಲೂಟಿ ಹೊಡಿತಾರೆ ಹ್ಯಾಕರ್ಸ್. ಸೊ ಅದಕ್ಕೋಸ್ಕರನೇ ನಾವು ಅಂದರೆ ಇದಕ್ಕೆ ಏನು ಹೇಳ್ತಾರೆ ಅಂದರೆ ಕ್ರೆಡೆನ್ಷಿಯಲ್ ಸ್ಟಫಿಂಗ್ ಅಂತ ಹೇಳ್ತಾರೆ. ನೀವು ಒಂದು ಅಕೌಂಟ್ ಲೀಕ್ ಆಯಿತು ಅಂತಂದರೆ ಪಾಸ್ವರ್ಡು ಎಲ್ಲ ಅಕೌಂಟ್ಗಳ ಒಂದು ಡೀಟೇಲ್ಸು ಕೂಡ ಅವರಿಗೆ ಸಿಕ್ಬಿಡುತ್ತೆ. ಯಾಕಂದರೆ ಸೇಮ್ ಪಾಸ್ವರ್ಡ್ ಇರುತ್ತೆ, ರೈಟ್? ಸೊ ಅದಕ್ಕೋಸ್ಕರ ಪಾಸ್ವರ್ಡ್ ಬದಲಾಯಿಸೋದು ಮತ್ತು ಎಲ್ಲ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳಿಗೂ ಡಿಫ್ರೆಂಟ್ ಪಾಸ್ವರ್ಡ್ ಇಡೋದು ತುಂಬ ಅವಶ್ಯಕ. ಸುರಕ್ಷಿತವಾದ ಪಾಸ್ವರ್ಡು ಹೇಗಿರಬೇಕು ಅನ್ನೋದು, ಕನಿಷ್ಠ ನೀವೊಂದು ಪಾಸ್ವರ್ಡ್ ಏನು ಸೆಟ್ ಮಾಡ್ತೀರಾ, ಕನಿಷ್ಠ ಪಕ್ಷ ಅದರಲ್ಲಿ 12 ಕ್ಯಾರೆಕ್ಟರ್ಸ್ ಇರಬೇಕು. ಕನಿಷ್ಠ ಅಂದ್ರೂ ಕಡಿಮೆ ಕಡಿಮೆ ಅಂದರೂ 12 ಕ್ಯಾರೆಕ್ಟರ್ ಇರಬೇಕು ನಿಮ್ಮ ಪಾಸ್ವರ್ಡ್ನಲ್ಲಿ. ಅದರಲ್ಲಿ ಕ್ಯಾಪಿಟಲ್ ಲೆಟರ್ ಇರಬೇಕು, ಸ್ಮಾಲ್ ಲೆಟರ್ ಇರಬೇಕು, ಅಥವಾ ಏನೋ ನಂಬರ್ಸ್, ಅದರಲ್ಲಿ ನಂಬರ್ಸ್ ಇರಬೇಕು ಮಿಡಲಲ್ಲಿ. ಆಮೇಲೆ ನ್ಯೂಮೆರಿಕ್ ಅಂದರೆ ಸ್ಪೆಷಲ್ ಕ್ಯಾರೆಕ್ಟರ್ಸ್ ಲೈಕ್ ಏನೋ at the rate, hashtag, comma, ಏನೋ ಇನ್ ಬಿಟ್ವೀನ್ ಡಾಟ್ಸ್. ಸೊ ಇವೆಲ್ಲನೂ ನೀವು ಅದರಲ್ಲಿ ಯೂಸ್ ಮಾಡಬೇಕು. 12 ಮಿನಿಮಮ್ 12 ಕ್ಯಾರೆಕ್ಟರ್ಸ್ ಇರಬೇಕು. ಸೊ ಅದು ಒಂದು ಸ್ಟ್ರಾಂಗ್ ಪಾಸ್ವರ್ಡ್ ಅಂತ ಹೇಳಲಾಗುತ್ತೆ. ಸೊ ಹಾಗಾಗಿ ಅದನ್ನ ಹ್ಯಾಕ್ ಮಾಡೋದು ಸ್ವಲ್ಪ ತುಂಬಾನೇ ಕಷ್ಟ ಆಗುತ್ತೆ ಹ್ಯಾಕರ್ಸ್ಗೆ. ಆ್ಯಂಡ್ ಇನ್ನೊಂದು ಏನು ಅಂತಂದ್ರೆ ಡಿಕ್ಷನರಿ ವರ್ಡ್ಸ್ ಮತ್ತು ನಿಮ್ಮ ಹೆಸರನ್ನ ಬಳಸಬೇಡಿ. ಸುಮಾರು ಜನ ಏನು ಮಾಡ್ತಾರೆ ಅಂತಂದ್ರೆ, ಇವಾಗ ಹೆಸರಿತ್ತು ಅಂತಂದ್ರೆ ಸೋ ಆ್ಯಂಡ್ ಸೋ ಹೆಸರು, ಅದಾದ್ಮೇಲೆ ಮುಂದ್ಗಡೆ ಏನೋ 2-3 ಅಕ್ಷರಗಳನ್ನ ಹಾಕ್ಬಿಡ್ತಾರೆ, ಅದೇ ಒಂದು ಪಾಸ್ವರ್ಡ್ನ ಕ್ರಿಯೇಟ್ ಮಾಡ್ಕೊಂಡ್ಬಿಡ್ತಾರೆ, ಅಂದ್ರೆ ನಂಬರ್ ಹಾಕ್ಬಿಡ್ತಾರೆ ತಮ್ಮ ಹೆಸರು, ಆಮೇಲೆ 2345 ಅಥವಾ 1234 ಅಥವಾ ಇನ್ನಿತರ ಯಾವುದು 7869 what ever. ಅದೇನಾಗ್ತಾರೆ ಅಂತಂದ್ರೆ ತಮ್ಮ ಹೆಸರು ಮುಂದೆ ನಂಬರ್ ಹಾಕ್ಬಿಟ್ಟು ಅದನ್ನೇ ಪಾಸ್ವರ್ಡ್ ಮಾಡ್ಕೊತಾರೆ. ಇದು ತುಂಬಾನೇ ಡೇಂಜರು. ಇಂಥ ಒಂದು ನಿಮ್ಮ ಹೆಸರು ಮತ್ತು ನಂಬರ್ ಏನಿದೆ ಇಂಥ ಒಂದು ಅದನ್ನ ಯಾವತ್ತೂ ಯೂಸ್ ಮಾಡಬಾರ್ದು, ಡಿಕ್ಷನರಿ ವರ್ಡ್ಸ್ನ ಯೂಸ್ ಮಾಡಬಾರ್ದು. ಯಾಕಂತಂದ್ರೆ ಅದು ಈಸಿಯಾಗಿ ಹ್ಯಾಕ್ ಆಗುವಂಥ ಸಾಧ್ಯತೆ ಇರುತ್ತೆ, ರೈಟ್? ಓಕೆ. ಸೊ ಪ್ರತಿಯೊಂದು ಅಕೌಂಟ್ಗೂ ಇನ್ನೊಂದು ಏನು ಅಂತಂದ್ರೆ, ಪ್ರತಿಯೊಂದು ಅಕೌಂಟ್ ನಿಮ್ಮದು ಸೋಷಿಯಲ್ ಮೀಡಿಯಾಗಳಲ್ಲಿ ಏನಿರುತ್ತೆ ಪಾಸ್ವರ್ಡು ಚೇಂಜ್ ಆಗಿರಬೇಕು, ಯೂನಿಕ್ ಆಗಿರಬೇಕು. ಸೇಮ್ ಪಾಸ್ವರ್ಡನ್ನು ಎಲ್ಲದಕ್ಕೂ ಹಾಕಕ್ಕೆ ಹೋಗ್ಬಿಡಿ. ಪ್ರತಿಯೊಂದು ಅಕೌಂಟ್ಗೂ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಚೇಂಜನ್ನು ಪಾಸ್ವರ್ಡು ಮಾಡಿ ಇಟ್ಕೊಳ್ಳಿ, ಸೇಫ್ ಆಗಿರಬೇಕು ಅಂತಂದ್ರೆ, ರೈಟ್? ಅದ್ರ ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ಏನು ಅಂತಂದ್ರೆ ಗೂಗಲ್ ಅಕೌಂಟ್ಸ್ಗಳಿಗೆಲ್ಲ 2FA account ಅಂತ ಬಂದಿದೆ. ಅಂದರೆ ಟೂ ಫ್ಯಾಕ್ಟರ್ ಅಥೆಂಟಿಕೇಶನ್ ಅಂದ್ಬಿಟ್ಟು. ಸೊ ಅಂದ್ರೆ ನಿಮ್ಗೆ ಎಲ್ಲಾದ್ರೂ ಬೇರೆ ಕಡೆ ಲಾಗಿನ್ ಆದ್ರಿ ಅಂತಂದ್ರೆ, ನಿಮ್ಮ ಡಿವೈಸ್ ಅಲ್ಲದೆ ಬೇರೆ ಡಿವೈಸಲ್ಲಿ ಲಾಗಿನ್ ಆದ್ರಿ ಅಂದ್ರೆ ನಿಮಗೆ ನಿಮ್ಮ ಒಂದು ಒರಿಜಿನಲ್ ಡಿವೈಸ್ ಏನಿರುತ್ತೆ ಅದರಲ್ಲಿ ಟೂ ಫ್ಯಾಕ್ಟರ್ ಅಥೆಂಟಿಕೇಶನ್ಗೆ ಒಂದು ಮೆಸೇಜ್ ಬರುತ್ತೆ. ಅಂದ್ರೆ ಅಲ್ಲಿ ನೀವು ಓಕೆ ಕೊಡೋವರೆಗೂ ಅಲ್ಲಿ ಬೇರೆ ಡಿವೈಸಲ್ಲಿ ಲಾಗಿನ್ ಆಗೋದಿಲ್ಲ ಅದು. ಸೊ ಅದನ್ನು ನೀವು ಎಲ್ಲ ಡಿವೈಸಲ್ಲಿ ಆನ್ ಮಾಡಿ ಇಟ್ಕೊಳ್ಳಿ. ಸೊ ಅದು ಹೇಗೆ ಆನ್ ಮಾಡೋದು ನಿಮ್ಗೆ ಗೊತ್ತಿಲ್ಲ ಅಂತಂದ್ರೆ ನೀವು ಕಮೆಂಟಲ್ಲಿ 2FA ಅಂತ ನೀವು ಕಮೆಂಟ್ ಮಾಡಿದ್ರೆ ನಾನು ಅದರ ಬಗ್ಗೆ 2FA authentication ಯಾವ ರೀತಿ ಆನ್ ಮಾಡೋದು ಅಂತ ನಾನು ನಿಮಗೆ ಅದ್ರ ಬಗ್ಗೆ ಒಂದು ವಿಡಿಯೋನ ಮಾಡ್ತೀನಿ ಗೈಸ್. ಓಕೆ, ಆಲ್ರೆಡಿ ಈ ರೀತಿ ಹ್ಯಾಕ್ ಆಗಿದ್ರೆ ನೀವು ಏನು ಮಾಡಬೇಕು ಅಂದರೆ ತಕ್ಷಣ ನಿಮ್ಮ ಪಾಸ್ವರ್ಡನ್ನು ಬದಲಾಯಿಸಬೇಕು, ರೈಟ್? ಆಲ್ರೆಡಿ ಈ ರೀತಿ ಹ್ಯಾಕ್ ಆಗುವ ಲಕ್ಷಣಗಳು ಕಾಣಿಸ್ತಾ ಇತ್ತಂದ್ರೆ, ಲಕ್ಷಣಗಳು ಕಾಣಿಸಕ್ಕೆ ಸ್ಟಾರ್ಟ್ ಆಗುತ್ತೆ ನಿಮಗೆ, ವಾರ್ನಿಂಗ್ ಬೆಲ್ ನಾನು ಫಸ್ಟಲ್ಲಿ ಹೇಳಿದೆ, ಅದೇ ರೀತಿಯಾಗಿ ಕಂಡ್ರೆ ನೀವು ತಕ್ಷಣ ನಿಮ್ಮ ಪಾಸ್ವರ್ಡ್ನ ಬದಲಾಯಿಸಬೇಕು. ಆಮೇಲೆ ಲಾಗಿನ್ ಡಿವೈಸಲ್ಲಿ ಲಾಗೌಟನ್ನು ಮಾಡಿ ತಕ್ಷಣ ಲಾಗಿನ್ ಎಲ್ಲ ಡಿವೈಸ್ಗಳಲ್ಲಿ. ಆಮೇಲೆ ಅದೇ ನಾನು ಹೇಳಿದ್ನಲ್ಲ 2FA two factor ಅಥೆಂಟಿಕೇಶನ್ನ quick ಆಗಿ ಆನ್ ಮಾಡಿ, ಸೊ that ಅದನ್ನು ಮಾಡೋದ್ರಿಂದ ನಿಮಗೆ ಲಾಗಿನ್ ಮಾಡಿದರೆ ಬೇರೆ ಡಿವೈಸಲ್ಲಿ ನಿಮಗೆ ನೋಟಿಫಿಕೇಶನ್ ಬರ್ತಾ ಇರುತ್ತೆ. ಆಮೇಲೆ ನಿಮ್ಮ ಮೇಲ್ನಲ್ಲಿ ಸಸ್ಪಿಷಿಯಸ್ ಆಕ್ಟಿವಿಟಿ ಇದ್ದರೆ ಅದನ್ನ ತಕ್ಷಣ ರಿಪೋರ್ಟನ್ನು ಮಾಡ್ಬೋದು. ಆ್ಯಂಡ್ ಅದರ ಜೊತೆಗೇನೆ ಏನೋ ಬ್ಯಾಂಕ್ ಅಥವಾ ಪೇಮೆಂಟ್ ಆ್ಯಪ್ಸ್ ಈ ಥರ ಲಾಗಿನ್ ಕ್ರೆಡೆನ್ಷಿಯಲ್ ಹ್ಯಾಕ್ ಲೀಕ್ ಆದರೆ ಸೊ ನೀವು ತಕ್ಷಣ ಕಸ್ಟಮರ್ ಕೇರ್ಗೆ ಕಾಲ್ ಮಾಡಿಬಿಟ್ಟು ಅದನ್ನು ಬ್ಲಾಕ್ನ ಮಾಡಿಸ್ಬೋದು ಗೈಸ್. ಓಕೆ, I hope ಈ ಒಂದು ಚಿಕ್ಕ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಅನಿಸಿದೆ ಅನ್ಕೊಂತೀನಿ. ಇನ್ಫಾರ್ಮೇಟಿವ್ ಅನಿಸಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಿಮ್ಮ ಅನುಭವವನ್ನು ಹಂಚಿಕೊಳ್ಳಿ ಈ ವಿಡಿಯೋ ಜೊತೆಗೆ, ಆ್ಯಂಡ್ ವಿಡಿಯೋನ ಶೇರ್ ಮಾಡಿ. ಆ್ಯಂಡ್ ಅದ್ರ ಜೊತೆಗೆ ಇನ್ನಷ್ಟು tech related updates and safety tips ಮತ್ತು ಗೈಡ್ಸ್ಗಾಗಿ Tech Dost Kannada ಚಾನಲ್ನ ನೋಡ್ತಾ ಇರಿ ಗೈಸ್. ಓಕೆ, ಸೊ ಹಾಗೆ ಅದ್ರ ಜೊತೆಗೆ ಇನ್ನೇನಾದರೂ ಕ್ವಶನ್ಸ್ಗಳು ಇದ್ದರೆ, ಇದ್ರ ಬಗ್ಗೆ ಡೌಟ್ಸ್ಗಳಿದ್ರೆ ನೀವು ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮ್ಮನ್ನ ಕೇಳ್ಬೋದು ಗೈಸ್.